ಸ್ನೇಹಿತರೆ ಸ್ನೇಹಿತರೆ ಬೈಲರ್ ಕೋಳಿ ಸಾಕಾಣಿಕೆ ಮಾಡುವಾಗ ಸ್ನೇಹಿತರೆ, ನಾವು ಕೋಳಿಗಳಿಗೆ ತೂಕ ಯಾವ ರೀತಿ, ಯಾವ ಕ್ರಮದಿಂದ ನಾವು ಕೋಳಿ ಮರಿಗಳಿಗೆ ತೂಕ ಹೆಚ್ಚಿಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಕೋಳಿ ಸಾಕಾಣಿಕೆದಾರರಿಗೆ ಒಂದು ವಿಡಿಯೋ ಮುಖಾಂತರ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಬೈಲರ್ ಕೋಳಿ ಮರಿಗಳನ್ನ ಖರೀದಿ ಮಾಡುವಾಗ ಸ್ನೇಹಿತರೆ, ನಲವತ್ತೈದರಿಂದ ನಲವತ್ತು ಗ್ರಾಮ್ ಇರುವ ಆರೋಗ್ಯಕರವಾದ ಮರಿಗಳನ್ನ ಖರೀದಿ ಮಾಡಬೇಕು ಸ್ನೇಹಿತರೆ. ಈ ರೀತಿ ಖರೀದಿ ಮಾಡಿದರೆ ಮುಂದೆ ಆ ಮರಿಗಳು ಒಳ್ಳೆಯ ಆರೋಗ್ಯಕರವಾಗಿ ಬೆಳೆದು ಹೆಚ್ಚಿಗೆ ತೂಕ ಕೊಡ್ತಾವೆ ಸ್ನೇಹಿತರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಖರೀದಿ ಮಾಡುವಾಗ ಕೋಳಿ ಮರಿಗಳನ್ನ ಯಾವ ರೀತಿ ಮರಿಗಳನ್ನ ಖರೀದಿ ಮಾಡಬೇಕು ಅನ್ನೋದಾದರೆ, ಯಾವ ಜಾತಿ ಮರಿಗಳನ್ನ ಖರೀದಿ ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಕ್ವಾಬ್ ಮರಿಗಳನ್ನು ಹೆಚ್ಚಾನೆಚ್ಚು ಖರೀದಿ ಮಾಡಿ ಸ್ನೇಹಿತರೆ. ಈ ಮರಿಗಳಲ್ಲಿ ಹೆಚ್ಚಿಗೆ ವೇಟ್ ಬರುವಂಥ ಈ ಮರಿಗಳ ದೇಹದಲ್ಲಿ ಇರುವುದರಿಂದ ಸ್ನೇಹಿತರೆ, ನಮ್ಮ ವಾತಾವರಣಕ್ಕೆ ಒಗ್ಗು ಒಗ್ಗುತ್ತವೆ ಮತ್ತು ಹೊಂದಿಕೊಳ್ಳುತ್ತವೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಾವು ಕೋರಿ ಕೋಳಿ ಮರಿಗಳನ್ನ ಉತ್ತಮವಾಗಿ ನಾವು ಗಾತ್ರ ಅಥವಾ ತೂಕವನ್ನು ಹೆಚ್ಚಿಗೆ ಮಾಡಬೇಕಾದ್ರೆ ಸ್ನೇಹಿತರೆ, ವಿಶೇಷವಾಗಿ ಒಂದರಿಂದ ಹತ್ತು ದಿನ ದಿನಗಳವರೆಗೆ ಸ್ಟಾರ್ಟರ್ ಫೀಡ್ಗಳನ್ನು ನಾವು ಬಳಸಬೇಕು ಸ್ನೇಹಿತರೆ. ಹೆಚ್ಚಾನೆಚ್ಚು ಸಣ್ಣ ಮರಿಗಳಿದ್ದಾಗ ಒಂದನೇ ದಿನದಿಂದ ಫೀಡ್ ಈ ಹಂತ ಇರುವಾಗ ಸ್ನೇಹಿತರೆ, ಹಂತ ಹಂತವಾಗಿ ಫೀಡರ್ನ ಚೇಂಜ್ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಒಂದರಿಂದ ಹತ್ತು ದಿನಗಳವರೆಗೆ ಫ್ರೀ ಸ್ಟಾರ್ಟರ್ನ ಮರಿಗಳಿಗೆ ಕೊಡಬೇಕು ಸ್ನೇಹಿತರೆ. ಮತ್ತು ಹನ್ನೊಂದರಿಂದ ಇಪ್ಪತ್ತು ದಿನಗಳ ದಿನಗಳವರೆಗೆ ಸ್ನೇಹಿತರೆ ಸ್ಮಾರ್ಟ್ ಫೀಡರ್ನ ಕೊಡಬೇಕು ಸ್ನೇಹಿತರೆ. ಇಪ್ಪತ್ತೊಂದರಿಂದ ನಾವು ಕೋಳಿ ಮಾರಾಟವಾಗುವವರೆಗೂ ಫಿನಿಷರ್ನ ಫೀಡ್ಗಳನ್ನು ಕೊಡಬೇಕು ಸ್ನೇಹಿತರೆ. ನಾವು ಬೈಲರ್ ಕೋಳಿ ಮರಿ ಸಾಕಾಣಿಕೆಯಿಂದ ಉತ್ತಮ ಲಾಭ, ಉತ್ತಮ ಇಳುವರಿ, ಉತ್ತಮ ತೂಕ ಪಡಿಬೇಕಾದ್ರೆ ಸ್ನೇಹಿತರೆ, ಇವುಗಳ ಕ್ರಮಗಳನ್ನು ನಾವು ವಿಧಾನಗಳನ್ನ ಬಳಸಲೇಬೇಕು ಸ್ನೇಹಿತರೆ. ಒಂದರಿಂದ ಏಳು ದಿನಗಳವರೆಗೆ ನಾವು ವ್ಯಾಕ್ಸಿನ್ ಕೊಡಲೇಬೇಕು ಸ್ನೇಹಿತರೆ. ಏಳು ದಿನಗಳ ನಿಂತ ನಂತರ ಹನ್ನೆರಡನೇ ದಿನಕ್ಕೆ ಎರಡನೇ ವ್ಯಾಕ್ಸಿನ್ ಕೊಡಲೇಬೇಕು ಸ್ನೇಹಿತರೆ. ಈ ವ್ಯಾಕ್ಸಿನ್ಗಳಲ್ಲಿ ಮೂರು ಹಂತ ಇರ್ತಾವೆ ಸ್ನೇಹಿತರೆ. ಒಂದರಿಂದ ಏಳು ದಿನಕ್ಕೊಮ್ಮೆ, ಏಳರಿಂದ ಹನ್ನೆರಡನೇ ದಿನಕ್ಕೊಮ್ಮೆ, ಹನ್ನೆರಡರಿಂದ ಇಪ್ಪತ್ತೊಂದು ದಿನಕ್ಕೆ ಸ್ನೇಹಿತರೆ. ಈ ಮೂರು ಹಂತಗಳಲ್ಲಿ ಸರಿಯಾದ ಕ್ರಮಬದ್ಧವಾಗಿ ನಾವು ವ್ಯಾಕ್ಸಿನ್ ಮಾಡಿದರೆ ಸ್ನೇಹಿತರೆ, ಕೋಳಿ ಮರಿಗಳಿಗೆ ತೂಕ ಮತ್ತು ಹೆಚ್ಚಿಗೆ ಗ್ರೋತ್ ಆಗ್ತಾವೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ನಾವು ಫಾರಮ್ಗಳಲ್ಲಿ ನೆಲ ತೇವಾಂಶ ಹಸಿ ಆಗದಂತೆ ನೋಡ್ಕೊಳ್ಳಿ ಸ್ನೇಹಿತರೆ. ಮತ್ತು ನಾವು ನೆಲಕ್ಕೆ ಹಾಕಿರುವಂಥ ಗೊಳಲಿನ ಸರಿಯಾದ ಪ್ರಮಾಣದಲ್ಲಿ ದಿನಕ್ಕೊಮ್ಮೆ, ದಿನಕ್ಕೆ ಆದರೆ ಸಮಯ ಸಿಕ್ಕರೆ ಸ್ನೇಹಿತರೆ, ದಿನಕ್ಕೆ ಎರಡು ಸಲ ರ್ಯಾಂಕಿಂಗ್ ಮಾಡಿ ಸ್ನೇಹಿತರೆ. ಮತ್ತು ದಿನಕ್ಕೆ ನಾವು ಕೈಲಾದಷ್ಟು ಸ್ನೇಹಿತರೆ, ಆದಷ್ಟು ದಿನಕ್ಕೆ ಒಂದು ಗಂಟೆಗೆ ಒಂದ್ಸಲ ನಾವು ಫಾರಮ್ನಲ್ಲಿ ಸ್ವಲ್ಪ ಕೋಳಿಗಳನ್ನ ಡಿಸ್ಟರ್ಬ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ ಅವು ಏನಪ್ಪ ಅಂತಂದರೆ ಕುಂತ ಜಾಗದಾಗ ಕುಂತಿರ್ತಾವೆ ಸ್ನೇಹಿತರೆ. ಅವುಗಳನ್ನ ನಾವು ಬೇರೆ ಕಡೆ ಹೋಗುವಾಗೆ ನೋಡ್ಕೊಳ್ಬೇಕು ಸ್ನೇಹಿತರೆ. ನಾವು ಕೋಳಿ ಮರಿಗಳನ್ನ ಆ್ಯಕ್ಟಿವ್ ಇಡಬೇಕು. ಈ ಆ್ಯಕ್ಟಿವ್ ಇಡೋದ್ರಿಂದ ಸ್ನೇಹಿತರೆ ಹೆಚ್ಚಿಗೆ ಫೀಡ್ ತಿಂತಾವು, ಹೆಚ್ಚಿಗೆ ನೀರು ಕುಡಿತಾವೆ ಸ್ನೇಹಿತರೆ, ಹೆಚ್ಚಿಗೆ ವೇಟ್ ಬರ್ತಾವೆ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಸ್ನೇಹಿತರೆ ಕೋಳಿ ಮರಿಗಳಲ್ಲಿ ಆರೋಗ್ಯದಲ್ಲಿ ಗ್ರೋತ್ ಆಗ್ತಾವೆ ಸ್ನೇಹಿತರೆ, ಹೆಚ್ಚಿಗೆ ತೂಕ ಬರ್ತಾವೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಾವು ಸರಿಯಾಗಿ ಬೆಳಕು ಮತ್ತು ಗಾಳಿ ಪ್ರಮಾಣವನ್ನು ಕೊಡಬೇಕು ಸ್ನೇಹಿತರೆ. ಈ ರೀತಿ ಕೊಟ್ಟರೆ ಸ್ನೇಹಿತರೆ ಕೋಳಿ ಮರಿಗಳು ವೇಟ್ ಬರ್ತಾವೆ ಸ್ನೇಹಿತರೆ, ಗ್ರೋತ್ ಆಗ್ತಾವೆ ಸ್ನೇಹಿತರೆ. ಇದರಿಂದ ಈ ಕ್ರಮವನ್ನು ನಾವು ಕೋಳಿ ಫಾರ್ಮ್ನಲ್ಲಿ ತೆಗೆದುಕೊಂಡ್ರೆ ಸ್ನೇಹಿತರೆ, ಸರಿಯಾದ ಟೈಮ್ನಲ್ಲಿ ಸರಿಯಾದ ವೇಟ್ ಬಂದು ನಮ್ಗೆ ಉತ್ತಮ ಲಾಭ ಸಿಗ್ತೈತೆ ಸ್ನೇಹಿತರೆ. ಹೀಗಾಗಿ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದ ಹೇಳುತ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನನ್ನ ವಿಡಿಯೋನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.